ಬಾವ ಸುದ್ದ ಇಟ್ಟು ಭಕ್ತಿಲೆ ಕರಿತೀನಿ ಬಾ ಗುರು ಆಮ ಗೆ ಕಾಂದಗ ಕಾಯಪ್ಪ ಕಡೆವಾರಿಗೆ ಕೋಡಿದ ಮಂದ್ಯಾಗ ಕೋಣ ಹಿಡಿಯೋ ತಂದೆ ಕೊತ್ತ ತರಬ್ಯಾಡ ಕೋಶೆಗೆ ಆ ಕೋಡಿದ ಮಂದ್ಯಾಗ ಕೋಣ ಹಿಡಿಯೋ ತಂದೆ ಕೊತ್ತ ತರಬ್ಯಾಡ ಕೋಶೆಗೆ.
ಬಾವ ಸುದ್ದ ಇಟ್ಟು ಭಕ್ತಿಲೆ ಕರಿತೀನಿ ಬಾಗುರು ಅಮ್ಮೋಗಿ ಕಲ್ದಾಗ ಕಾಯಪ್ಪ ಕಡಿವರಿಗೆ ಕೂಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಕುತ್ತ ತರಬ್ಯಾಡ ಕೂಸಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಹೊತ್ತ ತರಬ್ಯಾಡ ಕೂಸಿಗೆ.
ಬಾವ ಸುದ್ದ ಇಟ್ಟು ಭಕ್ತಿಲೆ ಕರಿತೇನೆ ಬಾಗುರು ಅಮೋಗೆ ಕಂದಗ ಕಾಯಪ್ಪ ಕಡೆವರೆಗೆ ಕೋಡೆದ ಮಂದ್ಯಾಗ ಕೋಣ ಹಿಡಿಯೋ ತಂದೆ ಕೊತ್ತ ತರಬ್ಯಾಡ ಕೋಸೆಗೆ. ಆ ಕೋಡೆದ ಮಂದ್ಯಾಗ ಕೋಣ ಹಿಡಿಯೋ ತಂದೆ ಕೊತ್ತ ತರಬ್ಯಾಡ ಕೋಸೆಗೆ.
ಬಾವ ಸುದ್ದ ಇಟ್ಟು ಭಕ್ತಿಲೆ ಕರಿತೀನಿ ಬಾಗುರು ಅಮ್ಮೋಗಿ ಕಲ್ದಾಗ ಕಾಯಪ್ಪ ಕಡಿವರಿಗೆ. ಕೋಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಹೊತ್ತ ತರಬ್ಯಾಡ ಕೂಸಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಕೊತ್ತ ತರಬ್ಯಾಡ ಕೂಸಿಗೆ.
ಹಾಡಿ ಹೇಳಲಾಕ ಹರಸಿಲ ಬಂದೇನೆ ಹಚ್ಚ ಬ್ಯಾಡವರಿಗೆ ಮನಸ ಮಾಡಿನೆ ಮಾಲೆಗೆ. ಶರಣ ಮಾಡತೇನೆ ಕರುಣೆ ತೋರೋ ಬಂದು ಭಕ್ತರ ಬೆಳಕಾಗೆ. ಆ ಶರಣ ಮಾಡತೇನೆ ಕರುಣೆ ತೋರೋ ಬಂದು ಭಕ್ತರ ಬೆಳಕಾಗೆ.
ಬಾವ ಸುದ್ದ ಇಟ್ಟು ಭಕ್ತಿಲ ಕರಿತೀನಿ ಬಾಗುರು ಅಮ್ಮೋಗಿ, ಕಲ್ದಾಗ ಕಾಯಪ್ಪ ಕಾಡಿವರಿಗೆ. ಕೋಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ, ಹೊತ್ತ ತರಬ್ಯಾಡ ಕೂಶಿಗಿ. ಕೋಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ, ಹೊತ್ತ ತರಬ್ಯಾಡ ಕೂಶಿಗಿ.
ಹಾಡಿ ಹೇಳಲಾಕ ಹರುಸಿಲ ಬಂದೇನೆ ಹಚ್ಚ ಬ್ಯಾಡವರಿಗೆ, ಮನಸ ಮಾಡಿನ ಮಾಲೆಗೆ. ಶರಣ ಮಾಡತೀನಿ ಕರುಣೆ ತೋರೋ ಬಂದು ಭಕ್ತರ ಬೆಳಕಾಗೆ. ಆ ಶರಣ ಮಾಡತೀನಿ ಕರುಣೆ ತೋರೋ ಬಂದು ಭಕ್ತರ ಬೆಳಕಾಗೆ.
ಬಾವ ಸುದ್ದ ಇಟ್ಟು ಭಕ್ತಿಲ ಕರಿತೀನಿ ಬಾಗುರು ಅಮ್ಮೋಗಿ, ಕಲ್ದಾಗ ಕಾಯಪ್ಪ ಕಡಿವರಿಗೆ. ಕೋಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ, ಹೊತ್ತ ತರಬ್ಯಾಡ ಕೂಶಿಗಿ. ಕೋಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ, ಹೊತ್ತ ತರಬ್ಯಾಡ ಕೂಶಿಗಿ.
ಶಿವನ ಮನೆಯ ಸಿದ್ಧ ಸೆಟ್ಟಾಗ ಫಾಸ್ಟ್ ಬಿದ್ದೇನೆ ಪಾದರಿಗೆ ಬರುವಾಗ ಮುದ್ದಿನ ಮಗಳಿಗೆ. ಏ ಭಕ್ತರ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದು ನಿಲ್ಲು ಕಡೆಗೆ. ಆ ಭಕ್ತರ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದು ನಿಲ್ಲು ಕಡೆಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತೀನಿ ಅಗುರು ಅಮ್ಮೋಗಿ ಕಲ್ದಾಗ ಕಾಯಪ್ಪ ಕಡಿವರಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಕುತ್ತಾತ್ರ ಬ್ಯಾಡ ಕೂಶಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಕುತ್ತಾತ್ರ ಬ್ಯಾಡ ಕೂಶಿಗೆ.
ಶಿವನ ಮನೆಯ ಸೆದ್ದ ಸೆಟ್ಟಾಗ ಬ್ಯಾಡ ಫಾಸ್ಟ್ ಬಿದ್ದೇನೆ ಪಾದರಿಗೆ ಬರುವಾಗ ಮುದ್ದಿನ ಮಗಳಿಗೆ. ಏ ಭಕ್ತರ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದು ನಿಲ್ಲು ಕಡೆಗೆ. ಆ ಭಕ್ತರ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದು ನಿಲ್ಲು ಕಡೆಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತೀನಿ ಅಗುರು ಅಮ್ಮೋಗಿ ಕಲ್ದಾಗ ಕಾಯಪ್ಪ ಗಡಿವರಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಕುತ್ತಾತ್ರ ಬ್ಯಾಡ ಕೂಶಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯೋ ತಂದೆ ಕುತ್ತಾತ್ರ ಬ್ಯಾಡ ಕೂಶಿಗೆ.
ಜಂಬ ಹೇಳಿ ಕೊಂಬ ಮುರ್ಕೊಂಡು ಬಿದ್ದೇನೆ ಮಂದಿಗೆ ಮೂಲಾಗಿ ಮೊದ್ದಮ್ಮ ಒಗದರ ಮೋಲೆಗೆ.
ಲಾಗಿ
ಏ ಎಚ್ಚರಾದ ಮ್ಯಾಲ ವಿಚಾರ ಮಾಡದೆ ಬಂದಿನಿ ಎಲ್ಲಿಗೆ. ಆ ಎಚ್ಚರಾದ ಮ್ಯಾಲ ವಿಚಾರ ಮಾಡದ ಬಂದಿನಿ ಎಲ್ಲಿಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತಿ ಭಾಗುರು ಅಮ್ಮೋಗಿ ಕಂದಗ ಕಾಯಪ್ಪ ಗಡಿವರಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯುವ ಕೊತ್ತತ್ರ ಬ್ಯಾಡ ಕೂಶಿಗೆ. ಕೂಡಿದ ಮಲ್ದ್ಯಾಗ ಕೂನ ಹಿಡಿಯುವ ಕೊತ್ತತ್ರ ಬ್ಯಾಡ ಕೂಶಿಗೆ.
ಜಂಬ ಹೇಳಿ ಕೊಂಬ ಮುರ್ಕೊಂಡು ಬೇದನೆ ಮಂದಿಗೆ ಮೂಲಾಗೆ ಮೊದ್ದಮ್ಮ ಒಗದರ ಮೂಲೆಗೆ. ಏ ಎಚ್ಚರಾದ ಮ್ಯಾಲ ವಿಚಾರ ಮಾಡದೆ ಬಂದಿನಿ ಎಲ್ಲಿಗೆ. ಆ ಎಚ್ಚರಾದ ಮ್ಯಾಲ ವಿಚಾರ ಮಾಡದೆ ಬಂದಿನಿ ಎಲ್ಲಿಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತಿ ಭಾಗುರು ಅಮ್ಮೋಗಿ ಕಂದಗ ಕಾಯಪ್ಪ ಗಡಿವರಿಗೆ.
ಕೂಡಿದ ಮಂದ್ಯಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೂಶಿಗೆ. ಕೂಡಿದ ಮಂದ್ಯಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೂಶಿಗೆ.
ಜಯ ನೇಡು ನನ್ಗ ಜೈಕರ ಹಾಕುವೆ ನಿರತ ಇಟ್ಟು ನಾಲಿಗೆ, ಗರ್ವ ಕೊಡಬ್ಯಾಡ ಎಂದಿಗೆ. ಏ ಹೋಮ ಹುಡುಗಿನ ಹುಸಿಯ ನುಡಿದು ತಂದೆ ಬೇದಿನಿ ಪಾಸೆಗೆ. ಆ ಹೋಮ ಹುಡುಗಿನ ಹುಸಿಯ ನುಡಿದು ತಂದೆ ಬೇದಿನಿ ಪಾಸೆಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತ ಭಾಗುರು ಅಮ್ಮೋಗಿ ಕಂದಗ ಕಾಯಪ ಕಡಿವರಿಗೆ. ಕೂಡಿದ ಮಲ್ದಗ ಕೌನ ಹಿಡಿಯುವ ಕೊತ್ತತ್ರ ಬೇಡ ಕೂಶಿಗೆ. ಕೂಡಿದ ಮಲ್ದಗ ಕೂನ ಕೊತ್ತತ್ರ ಬೇಡ ಕೂಶಿಗೆ.
ಏ ಜಯ ನೇಡು ನನ್ಗ ಜೈಕರ ಹಾಕುವೆ ನಿರತ ಇಟ್ಟು ನಾಲಿಗೆ, ಗರ್ವ ಕೊಡಬ್ಯಾಡ ಎಂದೇಗೆ. ಏ ಹೋಮ ಹುಡುಗಿನ ಹುಸಿಯ ನುಡಿದು ತಂದೆ ಬೇದನಿ ಪಾಸೆಗೆ. ಆ ಹೋಮ ಹುಡುಗಿನ ಹುಸಿಯ ನುಡಿದು ತಂದೆ ಬೇದನಿ ಪಾಸೆಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತ ಭಾಗುರು ಅಮ್ಮೋಗಿ ಕಂದಗ ಕಾಯಪ್ಪ ಕಡಿವರಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೋಶಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೋಶಿಗೆ.
ಧರ್ಮರ ದಾರ್ಯಾಗ ದರ್ಕರ ಇಲ್ಲದೆ ನಿಂತಿನಿ ಎದರಾಗೆ, ಮರೆತ ಹೋಗಬ್ಯಾಡ ಮರಿಗೆ. ಏ ಕರುವ ಮೊಗದಿನಿ ವರುವಾಗ ಒಡಿಯ ನಿಂತಿನಿ ಸಿರಭಾಗೆ. ಆ ಕರುವ ಮೊಗದಿನಿ ವರುವಾಗ ಒಡಿಯ ನಿಂತಿನಿ ಸಿರಭಾಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತ ಭಾಗುರು ಅಮ್ಮೋಗಿ ಕಂದಗೆ ಕಾಯಪ್ಪ ಕಡಿವರಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೋಶಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೋಶಿಗೆ.
ಏ ಧರ್ಮಾರ ದಾರ್ಯಾಗ ದರ್ಕಾರ ಇಲ್ಲದೆ ನಿಂತೇನೆ ಎದರಾಗೆ, ಮರುತ ಹೋಗಬ್ಯಾಡ ಮರಿಗೆ. ಏ ಕರುವ ಮೊಗದಿನಿ ವರುವಾಗ ಒಡಿಯ ನಿಂತಿನಿ ಸಿರಭಾಗೆ. ಆ ಕರುವ ಮೊಗದಿನಿ ವರುವಾಗ ಒಡಿಯ ನಿಂತಿನಿ ಸಿರಭಾಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿತ ಭಾಗುರು ಅಮ್ಮೋಗಿ ಕಂದಗೆ ಕಾಯಪ್ಪ ಕಡಿವರಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯ ಕೊತ್ತತ್ರ ಬೇಡ ಕೋಶಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯ ತಂದೆ ಕೊತ್ತತ್ರ ಬೇಡ ಕೋಶಿಗೆ.
ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನಡೆದೇನೆ ಮೋಕಾಗೆ, ಎತ್ತ ಎಳ್ದಂಗ ಆಯ್ತು ಎರಿಗೆ.
ಶುದ್ಧ ಮಾಡು ತಂದೆ ಎದ್ದ ಹೋಗಬೇಡ ಬೇದನ ಪಾದೆಗೆ. ಆ ಶುದ್ಧ ಮಾಡು ತಂದೆ ಎದ್ದ ಹೋಗಬೇಡ ಬೇದನ ಪಾದೆಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿ ಭಾಗುರು ಅಮ್ಮೋಗಿ ಕಲ್ದಗೆ ಕಾಯಪ್ಪ ಕಡಿವರಿಗೆ. ಕೋಡಿದ ಮಲ್ಜಗ ಕೂನ ಹಿಡಿಯುವ ಹೊತ್ತದ್ರ ಬೇಡ ಕೂಶಿಗೆ. ಕೂಡಿದ ಮಲ್ಜಗ ಕೂನ ಹಿಡಿಯುವ ಹೊತ್ತದ್ರ ಬೇಡ ಕೂಶಿಗೆ.
ತರುವಿಯ ಊರಾಗ ಕರ್ಮಕ್ಕ ಜಾಗಿಲ್ಲ ಧರ್ಮಕ್ಕ ಹೆಸರಾಗಿ ವಾಸ ಮಾಡ್ಯಾನ ಮೋಗೆ. ಸಣ್ಣ ಕಂದ ಕನಕಾಲ ಶಿವಣ್ಣ ಬರದಾರ ಸೇಸ್ತಾಗೆ. ಆ ಸಣ್ಣ ಕಂದ ಕನಕಾಲ ಶಿವಣ್ಣ ಬರದಾರ ಸೇಸ್ತಾಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿ ಆಗುರು ಅಮ್ಮೋಗಿ ಕಲ್ದಗೆ ಕಾಯಪ್ಪ ಕಡಿವರಿಗೆ. ಕೋಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೂಶಿಗೆ. ಕೋಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತತ್ರ ಬೇಡ ಕೂಶಿಗೆ.
ಏ ತೊರ್ವಿಯ ಊರಾಗ ಕರ್ಮಾಕ ಜಾಗೆಲ್ಲ ಧರ್ಮಾಕ ಹೆಸರಾಗಿ ವಾಸ ಮಾಡ್ಯಾನ ಮೋಗೆ. ಸಣ್ಣ ಕಂದ ಕನಕಾಲ ಶಿವಣ್ಣ ಬರದಾರ ಸೇಸ್ತಾಗೆ. ಆ ಸಣ್ಣ ಕಂದ ಕನಕಾಲ ಶಿವಣ್ಣ ಬರದಾರ ಸೇಸ್ತಾಗೆ.
ಏ ಭಾವ ಸುದ್ದ ಇಟ್ಟು ಭಕ್ತಿಲೆ ಕರಿ ಭಾಗುರು ಅಮ್ಮೋಗಿ ಕಂದಗೆ ಕಾಯಪ್ಪ ಕಡಿವರಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತದ್ರ ಬೇಡ ಕೂಶಿಗೆ. ಕೂಡಿದ ಮಲ್ದಗ ಕೂನ ಹಿಡಿಯುವ ಕೊತ್ತದ್ರ ಬೇಡ ಕೂಶಿಗೆ.